ಬಳ್ಳಾರಿ ನಗರದಲ್ಲಿ ಈ ಬಾರಿ ಹೆಚ್ಚಿಗೆ ಕುಡಿಯುವ ನೀರಿನ ಅಭಾವವಿದೆ. ಇದಕ್ಕೆ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳ ಪರಿವೀಕ್ಷಣೆ ಮಾಡುವುದರಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಚುನಾವಣೆ ಬಂದಾಗ ಆಡಂಬರ ಮಾಡುವ ನಾಯಕರ ನಿರ್ಲಕ್ಷ್ಯತನ. ಇವು ಜನಹಿತ ಪಕ್ಷಗಳ. ಈ ವಿಡಿಯೋ ಅನ್ನ ಕುಟುಂಬ ಸಮೇತ ಎಲ್ಲರೂ ನೋಡಿ ಮತ್ತು ಅವರ ಗುಂಪುಗಳಲ್ಲಿ ಶೇರ್ ಮಾಡಿ. ವಂದನೆಗಳೊಂದಿಗೆ ಮೇಕಲ ಈಶ್ವರ ರೆಡ್ಡಿ, ಸಾಮಾಜಿಕ ಹೋರಾಟಗಾರರು, ಬಳ್ಳಾರಿ.
ಎಲ್ಲರಿಗೂ ನಮಸ್ಕಾರ. ನಾನು ಮೇಕಲ ಈಶ್ವರ, ಸಾಮಾಜಿಕ ಕಾರ್ಯಕರ್ತ. ವೈದ್ಯ ವಿದ್ಯೆ ಉಚಿತವಾಗಿ ನೀಡುವುದು ಸರ್ಕಾರ ಧರ್ಮ. ಆಹಾರ ಮತ್ತು ನೀರು ಸ್ವಲ್ಪ ಹಣಕ್ಕೆ ನೀಡುವುದು ಸರ್ಕಾರದ ಪ್ರಥಮ ಕರ್ತವ್ಯ. ತುಂಗಭದ್ರಾ ಜಲಾಶಯದಲ್ಲಿ ಎಷ್ಟೊಂದು ನೀರು ಬರಗಾಲ ಇದ್ರೆ ಕೂಡ ಹೆಚ್ಚು ಕಮ್ಮಿ 40 TMC ನೀರು ಇರುತ್ತದೆ. HLC ಕಾಲುವೆಗೆ ಜುಲೈ 23ರಲ್ಲಿ ಬಿಡುಗಡೆ ಆಗಬೇಕಾದ ನೀರು ಆಗಸ್ಟ್ ತಿಂಗಳಲ್ಲಿ ಬಿಡುಗಡೆ ಆದವು. ಅಂದಿನಿಂದ ಡಿಸೆಂಬರ್ 15ವರೆಗೆ ನೀರು ಬಿಡುಗಡೆ ಆದವು. HLCಗೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿಪುರ್ ಕೆರೆಯಲ್ಲಿ ನೀರು ಸಂಗ್ರಹ ಮಾಡುವುದರಲ್ಲಿ ವಿಫಲ. ಅಲ್ಲಿಪುರ್ ಕೆರೆಯಲ್ಲಿ ಈ ಸಮಯಕ್ಕೆ 6.5 ಮೀಟರ್ ಅಷ್ಟು ನೀರು ಇರಬೇಕಾಗಿತ್ತು, ಆದರೆ 5.5 ಮೀಟರ್ ಅಷ್ಟು ನೀರಿದೆ. ಅಧಿಕಾರಿಗಳನ್ನು ಕೇಳಿದಾಗ ಸಾಕಷ್ಟು ಕಾರಣಗಳು ಹೇಳುತ್ತಾರೆ. ಎಲ್ಲರೂ ತಿಳಿದಂತೆ HLC ಕಾಲುವೆ ಆಗಸ್ಟ್ ಅಲ್ಲಿ 2 ಸತಿ ಗಂಡಿ ಬಿತ್ತು. ಅಲ್ಲಿ 10 ದಿನ ವೇಸ್ಟ್ ಆಯ್ತು. ಮತ್ತೆ ಮೋಟಾರ್ ಕೆಟ್ಟಿದೆ ಅಂತ ಹೇಳಿದರು, ಅದಕ್ಕೆ 5 ದಿನ ವೇಸ್ಟ್ ಆಯ್ತು. ಸುಮಾರು 15 ದಿನ ಕಾಲ ವೇಸ್ಟ್ ಆಯ್ತು ನೀರು ತುಂಬುವುದರಲ್ಲಿ. ಈ ಕೆರೆಗೆ ಕೇವಲ HLC ಇಂದನೇ ನೀರು ಸಂಗ್ರಹ ಮಾಡುವುದು. ಈ ಬಾರಿ ಸಚಿವ ಸನ್ಮಾನ್ಯ ಶ್ರೀ ಬಿ ನಾಗೇಂದ್ರ ಅವರು ಮಾತ್ರ ಭೇಟಿ ನೀಡಿದರು. ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದರು. ಅವರ ಜೊತೆಗೆ ಮಹಾನಗರ ಪಾಲಿಕೆ ಆಯುಕ್ತರು ಇದ್ರು. ಇನ್ನು ಅವರು ಬಿಟ್ರೆ ಯಾವ ರಾಜಕೀಯ ನಾಯಕರು ಕೂಡ ಭೇಟಿ ನೀಡಿಲ್ಲ. ವಿರೋಧ ಪಕ್ಷ ರಾಜಕೀಯ ನಾಯಕರು ಕೂಡ ಭೇಟಿ ನೀಡಿಲ್ಲ. ಇಂಥ ನೀರಿನ ಕಷ್ಟ ಸಮಯದಲ್ಲೂ ಕೂಡ ಯಾವ ನಾಯಕರು ಕೂಡ ಜನರಿಗೆ ಭರವಸೆ ನೀಡುತ್ತಿಲ್ಲ. ಮಾನ್ಯ ಜಿಲ್ಲಾ ಅಧಿಕಾರಿಗಳು ಕೂಡ ಒಂದ್ಸಲ ಕೂಡ ಕೆರೆಗೆ ಭೇಟಿ ನೀಡಿಲ್ಲ. ಅವ್ರ ಸಲಹೆ ಸೂಚನೆ ಬಹಳ ಮುಖ್ಯ ಅಧಿಕಾರಿಗಳಿಗೆ. ಮಾನ್ಯ ಸಚಿವ ಬಿ ನಾಗೇಂದ್ರ ಆಗಿರ್ಬೋದು, ಮಾನ್ಯ ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು, ಸೇವಾ ರಸ್ತೆ ನೋಡಿದ್ರೆ ಗೊತ್ತಾಗುತ್ತೆ. ಸೇವಾ ರಸ್ತೆ ತುಂಬಾ ರಿಸರ್ವ್ ಗಿಡಗಳು ಬೆಳೆದಿದೆ. ಕೆರೆ ಸುತ್ತ 6 ಕಿಲೋಮೀಟರ್ ಸೇವಾ ರಸ್ತೆ ಇದೆ. ಅದರಲ್ಲಿ 3 ಕಿಲೋಮೀಟರ್ ಅಷ್ಟು ಜಂಗಲ್ ಬೆಳೆದಿದೆ. ಅಧಿಕಾರಿಗಳೇ, ಇದು ಕಟ್ ಮಾಡಿಸಿ, ಇಲ್ಲದಿದ್ರೆ ಬೆರುಕುಳು ಬಂದು ಕೆರೆ ಕಟ್ಟೆ ಹೊಡೆದಾಗುತ್ತೆ. ಅಷ್ಟೇ ಅಲ್ಲ, ರಾತ್ರಿ ಸಮಯದಲ್ಲಿ ಕಾವಲಾದಾರರಿಗೆ ಬಹಳ ಕಷ್ಟ ಆಗುತ್ತೆ. ಯಾರು ಅವ್ರ ಜೀವನಕ್ಕೆ ಜವಾಬ್ದಾರಿ ಏನನ್ನ ಆದ್ರೆ? ಇದೇ ತಿಂಗಳು 13/2/2024ರಲ್ಲಿ ಮತ್ತೆ ಕುಡಿನೀರು ಸಲುವಾಗಿ LLCಗೆ 10 ದಿನ ಕಾಲ ನೀರು ಬಿಟ್ಟಿದ್ದಾರೆ. ಇನ್ನು ಕೇವಲ 7 ದಿನ ಮಾತ್ರ ನೀರು ಸಂಗ್ರಹ ಮಾಡಬಹುದು. ಈ ಬೇಸಿಗೆ ಕಾಲದಲ್ಲಿ ಟಿ ಡ್ಯಾಮ್ನಿಂದ ಬಳ್ಳಾರಿ ನೀರು ಬರ್ಬೇಕಾದ್ರೆ 3 ದಿನ ಆಗುತ್ತೆ. ಮೋಕೆ ಕೆರೆ ಸ್ಥಳದಲ್ಲಿ 3 ಕೆರೆಗಳಿವೆ. ಒಂದು 500 MLD, ಮತ್ತೊಂದು 700 MLD, ಮತ್ತೊಂದು 850 MLD.
ಕೆಪಾಸಿಟಿ ಅಷ್ಟೇ. ಇವು ಮನೆಯಲ್ಲಿ ನೀರಿನ ತೊಟ್ಟಿ ಇದ್ದಾಗೆ. ಈ ಮೂರು ಕೆರೆಗಳಲ್ಲಿ ನೀರು ದಿನನಿತ್ಯ ಸಿಟಿಗೆ 85 MLD ನೀರು ಬಿಟ್ರೆ ಒಂದು ತಿಂಗಳು ಬರಬಹುದು ಅಷ್ಟೇ. LLC ನೀರು ಬಂದಾಗ ನೇರವಾಗಿ ಬಿಡದೆ ಈ ಕೆರೆಯಲ್ಲಿ ಸಂಗ್ರಹ ಮಾಡಿಕೊಂಡು ನೀರು ಸರಬರಾಜು ಮಾಡುವುದು ಮುಖ್ಯ ಉದ್ದೇಶ. LLC ಕಾಲುವೆಗೆ ಜನವರಿ 30 ತನಕ ನೀರು ಬಂದವು. ಎಲ್ಲ ತುಂಬಿಕೊಂಡಲ್ಲಿ 16/2/2024ರಲ್ಲಿ ಅವಾಗ ಖಾಲಿ ಆದವು. ಎರಡು ಕೆರೆಯಲ್ಲಿ 1 ಮೀಟರ್ ಅಷ್ಟು ನೀರಿದೆ. 850 MLD ಕೆರೆಯಲ್ಲಿ ಹಾಗೆ ಇದಾವೆ ನೀರು. ಬಳ್ಳಾರಿ ನಗರಕ್ಕೆ ಒಂದ್ ದಿವಸ 85 MLD ನೀರು ಬಳಕೆ ಮಾಡಿದ್ರೆ 10 ದಿನ ಕಾಲ ಬರುವುದಿಲ್ಲ ಅಂತ ಚಿಕ್ಕ ಕೆರೆಗಳು. ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಮತ್ತೆ LLCಗೆ ನೀರು ಬಿಟ್ಟಿದ್ದಾರೆ. 80% ನೀರು ಅಲಿಪುರ ಕೆರೆಗೆ, 20% ನೀರು ಮೋಕ ಕೆರೆಗೆ ನೀರು ಸಂಗ್ರಹ ಮಾಡುತ್ತಾರೆ. ಇದೇ ಪದ್ಧತಿ ಪ್ರತಿ ತಿಂಗಳು ಇರುತ್ತೆ, ಮಾರ್ಚ್ ಏಪ್ರಿಲ್ ತನಕ ಇರುತ್ತೆ. ಈಗ TB dam ಅಲ್ಲಿ 9.5 TMC ನೀರಿದ್ದಾವೆ. ಲೋಕಸಭಾ ಚುನಾವಣೆ ಬರುತ್ತದೆ. ಎರಡು ರಾಷ್ಟ್ರೀಯ ಪಕ್ಷಗಳು ಬಳ್ಳಾರಿ ನಗರದಲ್ಲಿ ನೀರಿನ ಕೊರತೆ ಇರದಂಗೆ ನೋಡಿಕೊಳ್ಳುವುದು ಅವ್ರ ಜವಾಬ್ದಾರಿ. ಬಳ್ಳಾರಿ ನಗರದಲ್ಲಿ 75% ಅಷ್ಟು ಮಧ್ಯವರ್ತಿ ಕುಟುಂಬಗಳು ಬಡವರೇ ಇದ್ದಾರೆ. ಸಂಪಿಲ್ಲದ ಮನೆಗಳು ಹೆಚ್ಚಿ ಅವು ನೀರಿನ ತೊಂದರೆ ಬಹಳ ಇರುತ್ತದೆ. ದಯಮಾಡಿ ರಾಜಕೀಯ ಪಕ್ಷಗಳೇ ನೀರು ಸಹಾಯ ಮಾಡಿ, ನೀರು ಟ್ಯಾಂಕರ್ ಸಹಾಯ ಮಾಡಿ. ನಿಮಗೆ ನಮ್ಮ ಮತ. JDS, AAP ಮತ್ತು KRPP ಪಕ್ಷಗಳು ಕೇವಲ ಚುನಾವಣೆ ಬಂದಾಗ ಆಡಂಬರ ಮಾಡುವ ಪಕ್ಷಗಳೇ, ಜನಹಿತ ಪಕ್ಷಗಳಲ್ಲ. ಕೇವಲ ಎರಡೇ ಪಕ್ಷಗಳು ಮಾತ್ರ ಜನಹಿತ ಪಕ್ಷಗಳು. ಮಹಾನಗರ ಪಾಲಿಕೆ ಅಧಿಕಾರಿಗಳೇ, ತಾವು ಕೂಡ ಖಾಸಗಿ ಟ್ರಾಕ್ಟರ್ ಅನ್ನು ಬಾಡಿಗೆ ಪಡೆದು ನೀರು ಸರಬರಾಜು ಮಾಡಿ ಜನಕ್ಕೆ ತೊಂದರೆ ಇಲ್ಲದಂಗ ನೋಡಿ. ಅಧಿಕಾರಿಗಳಿಗೆ ನಾವು ನೀಡುವ ಸಲಹೆ ಅಂದ್ರೆ, ಖಾಸಗಿ ವ್ಯವಸ್ಥೆ ಮೇಲೆ ಹಣ ದುಡಿಯುವ ಎಲ್ಲಾ ಹೋಟೆಲ್ಗಳು, ಲಾಡ್ಜ್ಗಳು, ಕಲ್ಯಾಣ ಮಂಟಪಗಳು, ಹೊಸ ಕಟ್ಟಡಗಳು, ಖಾಸಗಿ ಆಸ್ಪತ್ರೆಗಳಿಗೆ ನೀರನ್ನು ಸರಬರಾಜು ಮಾಡಲು ನಿಲ್ಲಿಸಿ. ನಗರವಾಸಿಗಳಿಗೆ ಜುಲೈ ತನಕ ನೀರನ್ನು ಬಿಡಬಹುದು. ಅಧಿಕಾರಿಗಳೇ, ರಾಜಕೀಯ ನಾಯಕರೇ ಮತ್ತು ರಾಜಕೀಯ ಸೇವಕರೇ, ಇಂಥ ಕಷ್ಟಗಳು ಬಂದಾಗ ನಮ್ಗೆ ಇನ್ನೊಂದು ಕೆರೆ ಬೇಕು. 297 ಎಕರೆ ಕೊಳ್ಳಗಲ್ ಕೆರೆ ಅಂತ ಕೆರೆ ಬಿಟ್ಟು ಯಾವ ಯಾವ ಪ್ರಯತ್ನ ಪಡ್ತಿರಲ್ಲ ಅಧಿಕಾರಿಗಳೇ, ಜಿಲ್ಲಾ ಅಧಿಕಾರಿಗಳೇ, ಒಮ್ಮೆ ಭೇಟಿ ನೀಡಿ, ಗೊತ್ತಾಗುತ್ತೆ. ಅಂತ ಕೆರೆ ನಗರವಾಸಿಗಳು ಬಹಳ ಅನುಕೂಲ ಆಗುತ್ತೆ. ಬಳ್ಳಾರಿ ನಗರದಲ್ಲಿ ನೀರಿನ ದಂಧೆ ಸ್ಟಾರ್ಟ್ ಆಗಿದೆ. ವ್ಯವಸಾಯಕ್ಕಂತ ಹೇಳಿ ಟ್ರಾಕ್ಟರ್ ತಗೊಂಡು ವ್ಯಾಪಾರಕ್ಕೆ ಬಳಸುತ್ತಿದ್ದಾರೆ. ಮಹಾನಗರ ಪಾಲಿಕೆ ಅಧಿಕಾರಿಗಳೇ, ದಯಮಾಡಿ ಪೊಲೀಸ್ ಸಹಾಯ ಪಡೆದು ಇವರು ತಡೀರಿ. ಇವರಿಂದ ಮತ್ತು ಬೋರ್ವೆಲ್ ಮಾಲೀಕರಿಂದ ಪರವಾನ ಕಲೆಕ್ಟ್ ಮಾಡಿ. ಇದೊಂದು ದೊಡ್ಡ ದಂಧೆ. ಇದರ ಹಿಂದೆ ರಾಜಕೀಯ ಒತ್ತಡ ಬಹಳ ಇರ್ತದೆ. ದಯಮಾಡಿ ಯಾರಿಗೆ ಹೆದರಬೇಡಿ. ಅಧಿಕಾರಿಗಳೇ, ನಮ್ಮ ಮಹಾನಗರ ಪಾಲಿಕೆ ಅಧಿಕ ಬೇಕು. ದಯಮಾಡಿ ಕಡ್ಡಾಯವಾಗಿ ಆಚರಣೆಯಲ್ಲಿ ತಂದು ಟ್ಯಾಕ್ಸ್ ವಿಧಿಸಿ, ನೀರನ್ನು ಬಳಸಿ, ನೀರನ್ನು ಉಳಿಸಿ. ದಯಮಾಡಿ ವೃಥಾ ಮಾಡಬೇಡಿ ನಗರವಾಸಿಗಳೇ. ಇಂತೆ ತಮ್ಮ ವಿಶ್ವಾಸಿ ಅಲ್ಲಲ್ಲ, ತಮ್ಮ ಮನೆ ಮಗ ಮೇಕಲ ಈಶ್ವರ ರೆಡ್ಡಿ.